मान्यवर, अभी एक फैशन हो गया है, अभी एक फैशन हो गया है, आम्बेडकर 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 आम्बेडकर। इतना नाम अगर भगवान का लेते तो 7 जन्मों तक स्वर्ग मिल जाता। अच्छी बात है ना? ना सुनिए तो।
Kannada ವೀಕ್ಷಕರೇ, ಇವತ್ತು ಬಹಳ ಮುಖ್ಯವಾದ ಚರ್ಚೆಯನ್ನು ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಏನು ಅಂತಂದ್ರೆ, ಒಂದು ಬೆಂಗಳೂರಿನ ಹೃದಯ ಭಾಗದ ಒಂದು ಆಕ್ಸಿಜನ್ ಝೋನ್ ಅಂತ ಕರೀತಕ್ಕಂಥದ್ದು ಕಬ್ಬನ್ ಪಾರ್ಕ್. ಈ ಕಬ್ಬನ್ ಪಾರ್ಕ್ ಅನ್ನ ಇದನ್ನ 5 ಎಕರೆ ಜಾಗವನ್ನ ಅಥವಾ ಲಂಗ್ ಸ್ಪೇಸ್ ಅಲ್ಲಿ 5 ಎಕರೆ ಜಾಗವನ್ನ ಒಂದು ಖಾಸಗಿ ಗ್ಯಾಲರಿಗೆ, ಆರ್ಟ್ ಗ್ಯಾಲರಿ ಮಾಡೋದಕ್ಕೆ ಅಂತ ಹೇಳಿ ಸರ್ಕಾರದ ಮುಖ್ಯ ಕಾರ್ಯದರ್ಶಿಯೇ ಅದನ್ನ ಒಂದು ಲ್ಯಾಂಡ್ ಸರ್ವೆ ಮಾಡಿ ಅವ್ರಿಗೆ ಕೊಡ್ತಕ್ಕಂಥ ವ್ಯವಸ್ಥೆಯನ್ನ ಮಾಡಕ್ ಹೊರಟಿದ್ದಾರೆ. ಇದೊಂದು ಬೇಲಿಯೇ ಎದ್ದು ಹೊಲ ಮೇಯ್ದು ಹಾಗೆ ಕಾಣಿಸ್ತದೆ. ಹಾಗೆ ಸ್ವತಃ ಮುಖ್ಯಮಂತ್ರಿಗಳೇ ತುಮಕೂರು ಜಿಲ್ಲೆಯ ಚಿಂಕಾರದಲ್ಲಿ 700-800ಕ್ಕೂ ಹೆಚ್ಚು ಮರಗಳನ್ನ ಕಡಿದು ಅಲ್ಲಿ ಗಣಿಗಾರಿಕೆ ಮಾಡಿ ಅಂತ ಹೇಳಿ ಮಾಡೋದಕ್ಕೆ ಅನುಮತಿ ಕೊಡಿ ಅಂತ ಹೇಳಿ ಸ್ವತಃ ಅರಣ್ಯ ಅಧಿಕಾರಿಗಳಿಗೆ ತಾಕೀತ್ ಮಾಡಿರ್ತಕ್ಕಂಥ ಬೆಳವಣಿಗೆ ಕೂಡ ನಡೆದಿದೆ. ಇವೆಲ್ಲವೂ ಕೂಡ ಅತ್ಯಂತ ಆಘಾತಕಾರಿ ಒಂದು ಅಂಶಗಳು. ಈ ಕುರಿತಂತೆ ನಮ್ಮ ನಾಡಿನ ಹಿರಿಯ ಪರಿಸರವಾದಿ ಯಲ್ಲಪ್ಪ ರೆಡ್ಡಿ ಅವರನ್ನ ಮಾತನಾಡ್ಸೋಣ. ನಮಸ್ಕಾರ ಸರ್.
ನಮಸ್ಕಾರ, ಹೇಳಿ ಸರ್.
ಸರ್, ಈಗ ಎರಡು ವಿಚಾರಗಳನ್ನ ನಿಮ್ ಮುಂದೆ ಇಡ್ತಾ ಇದ್ದೀನಿ. ತಾವು ಹೇಗೆ ಪ್ರತಿಕ್ರಿಯಿಸ್ತೀರಾ, ತಾವು ಹೇಗೆ ನೋಡ್ತೀರಾ ಇದನ್ನ?
ಗೊತ್ತಾಯ್ತು ಸರ್. ಇದು it is inexcusable crimes ಅಂತ ಹೇಳ್ಬೋದು.
ಹಾ ಹಾ
ಇನ್ಎಕ್ಸ್ಕ್ಯೂಸಬಲ್ ಕ್ರೈಮ್ಸ್.
ಹ್ಮ್
ಯಾಕಂದ್ರೆ ಕಬ್ಬನ್ ಪಾರ್ಕ್ ಈಗ ಆಗ್ಲೇ ಅದು ಮೊಳಕಲಾಗ್ತಾ ಇದೆ, ಕ್ಷೀಣಿಸ್ತಾ ಇದೆ.
ಹಾ ಹಾ
ಗ್ರೌಂಡ್ ಲೆವೆಲ್ ಓಝೋನ್ನಿಂದ ಅಲ್ಲಿ ಬೀಜ ಆಗ್ತಾ ಇಲ್ಲ.
ಹಾ
ಅದ್ರ ಜೊತೆಯಲ್ಲಿ ಅಲ್ಲಿ ಒಂದು ಆರ್ಟ್ ಗ್ಯಾಲರಿ ಬೇಕಾದಷ್ಟು ಜಾಗ ಇದೆಯಲ್ಲ ಸರ್ ಬೆಂಗಳೂರಿನಲ್ಲಿ.
ಹಾ ಹ್ಮ್ ಹ್ಮ್
ಎನ್ಕ್ರೋಚ್ಮೆಂಟ್ ಮಾಡಿದ್ರೆ 10,000 ಎಕರೆ ಎನ್ಕ್ರೋಚ್ ಮಾಡಿದ್ರೆ ಬಿಡಿಸಿದ್ದಾರೆ.
ಹಾ
ಅಲ್ಲೆಲ್ಲಾದ್ರೂ ಆರ್ಟ್ ಗ್ಯಾಲರಿ ಮಾಡೋಕ್ಕಾಗೋದಿಲ್ವೇ?
ಎಲ್ಲಿ ಸರ್ ಹತ್ತು ಇದು?
ಈಗ ಡೆಪ್ಟಿ ಕಮಿಷನರ್ ಅರ್ಬನ್ ಡಿವಿಷನ್ ಅವರು
ಹ್ಮ್ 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 ಹ್ಮ್
ಎನ್ಕ್ರೋಚ್ ಲ್ಯಾಂಡ್ಗಳನ್ನು ಎವಿಕ್ಟ್ ಮಾಡಿ ಅಕ್ವೈರ್ ಮಾಡಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಅದು ಸರ್ಕಾರಕ್ಕೆ ಗೊತ್ತಿದೆ.
ಹ್ಮ್
ಅಲ್ಲೆಲ್ಲಾದ್ರೂ ಒಂದು ಆರ್ಟ್ ಗ್ಯಾಲರಿ ಮಾಡೋಕ್ಕಾಗಲ್ವೇ?
ಅಲ್ಲಲ್ಲ, ಇದು ಆರ್ಟ್ ಗ್ಯಾಲರಿ ಸರ್ಕಾರಿ ಗ್ಯಾಲರಿ ಅಲ್ಲ, ಇದು ಯಾರೋ ಪೊದ್ದಾರ್ ಅನ್ನೋರು ಖಾಸಗಿ ಗ್ಯಾಲರಿ ಇದು.
ಅದೇ ಯಾರಿಗಾದ್ರೂ ಆಗಲಿ, ಅಲ್ಲೆಲ್ಲಾದ್ರೂ ಮಾಡಿ ಅಂತ ಹೇಳಿ.
ಹಾ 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 ಹಾ
ಇಲ್ಲೇ ಯಾಕೆ ಮರ ಕಡಿಬೇಕು ಪುಣ್ಯಾತ್ಮರು?
ಈಗ ಆಲ್ರೆಡಿ ಅಲ್ಲಿ ವೆಂಕಟಪ್ಪ ಆರ್ಟ್ ಗ್ಯಾಲರಿ ಬಹಳ ಐತಿಹಾಸಿಕ ಆರ್ಟ್ ಗ್ಯಾಲರಿ ಇದೆ ಅಲ್ಲಿ.
ಇದೆ ಇದೆ ಸರಿ ಇದೆ.
ಹಾ ಹಾ
ಒಂದೇ ಒಂದೇ ಕಡೆ ಆರ್ಟ್ ಗ್ಯಾಲರಿ ಇರಬೇಕು ಅಂತ ಏನಾದ್ರು ಕಾನೂನು ಇದೆಯಾ?
ಹಾ ಹಾ ಯಾರಿಗ ಅನುಕೂಲ ಮಾಡ್ಕೊಡ್ತಾ ಇದಾರೆ ಇವರು?
ಮರ ಯಾಕೆ ಕಡಿಬೇಕು? ಅಲ್ಲ, ಒಂದು ಮರ ಸೃಷ್ಟಿ ಮಾಡ್ಬೇಕಾಗಿದ್ರೆ 25 ವರ್ಷ 30 ವರ್ಷ ಬೇಕು.
ಹ್ಮ್ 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 ಹ್ಮ್
ಒಂದು ಆರ್ಟ್ ಗ್ಯಾಲರಿ ಎಲ್ಲ ಒಂದು 6 ತಿಂಗಳಲ್ಲಿ ಒಂದು ವರ್ಷದಲ್ಲಿ ಕಟ್ಬಿಡ್ಬೋದು.
ಹ್ಮ್
ಇದು ಇಷ್ಟು ಸಾಮಾನ್ಯ ಪ್ರಜ್ಞೆ ಕೂಡ ಇಲ್ಲ ಅಂತಂದ್ರೆ ಏನ್ ಮಾಡೋದು?
ಹ್ಮ್ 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 ಹ್ಮ್
ಹಾಗೇನೆ Chinkara is endangered species.
ಹ್ಮ್
ಅದು ಎಲ್ಲಾನು ಆಲ್ಮೋಸ್ಟ್ ಎಕ್ಸ್ಟಿಂಕ್ಟ್ ಆಗ್ತಕ್ಕಂಥ ಜಾಗ ಅಲ್ಲಿ.
ಹ್ಮ್
ಅಲ್ಲಿ ಕಾಡು ಪಾಪ ಅನ್ನೋದಿದ್ದಾವೆ ಬೇಕಾದಷ್ಟು. Endangered species, verge of extinction, ಇದೇನು ಸರ್ವನಾಶ ಆಗೋ ಸ್ಥಿತಿಯಲ್ಲಿ ಇರ್ತಕ್ಕಂಥದ್ದು ರಿವೈವ್ ಆಗ್ತಾ ಇದೆ.
ಹ್ಮ್ ಹಾ ಹಾ ಹಾ
ಈ ಪುಣ್ಯಾತ್ಮರು ಇದನ್ನ ಯಾವ್ದಾದ್ರು ವಿಚಾರಣೆ ಮಾಡದೆ
ಹ್ಮ್
ಮೈನಿಂಗ್ ಮಾಡ್ಬಿಟ್ಟು ಭೂಮಿಯ ಕತ್ತರಿಸಿ ತುಂಡು ಮಾಡೋದ್ರಲ್ಲಿ ರೆಡಿಯಾಗಿರ್ತಾರಲ್ಲ ಇವರು.
ಹ್ಮ್ ಹ್ಮ್
ಎಷ್ಟು ಭೂಮಿ ಕತ್ತರಿಸ್ಬೇಕು ಅಂತ ಹೊರಟಿದ್ದಾರೆ.
ಹ್ಮ್
ಈಗಾಗಲೇ ಸಹ್ಯಾದ್ರಿ ಒಬ್ಬರು ಕತ್ತರಿಸಿ ತುಂಡು ಮಾಡ ಆಯ್ತು, ಬಳ್ಳಾರಿ ಕತ್ತರಿಸಿ ತುಂಡು ಮಾಡ ಆಯ್ತು, ಚಿತ್ರದುರ್ಗ ಕತ್ತರಿಸಿ ತುಂಡು ಮಾಡ ಆಯ್ತು, ತುಮಕೂರು ಕತ್ತರಿಸಿ ತುಂಡು ಮಾಡ ಆಯ್ತು.
ಹ್ಮ್ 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 ಹ್ಮ್
ಇದು ಎಲ್ಲ ಈಗ ಇದು ತುಮಕೂರಿಗೆ ಬರ್ಬೋದು ಅಂತ ಕಾಣುತ್ತೆ ಇದು ಚಿಂಕಾರ.
ಹಾ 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 ಹಾ
ಅದನ್ನು ಕತ್ತರಿಸಿ ತುಂಡು ಮಾಡ್ಬಿಟ್ರೆ ಇವರು ಭೂಮಿನ ಎಷ್ಟು ತುಂಡು ಮಾಡಿ ಕತ್ತರಿಸ್ಬೇಕು ಅಂತ ಹೊರಟಿದ್ದಾರೆ.
ಹ್ಮ್ ಹ್ಮ್
ಇವ್ರಿಗೆ ಏನಾದ್ರೂ ದೇವರು ಭೂಮಿ ತಾಯಿ ಮೇಲೆ ಇಷ್ಟಾದ್ರೂ ಕರುಣೆ ಇದೆಯಾ?
ಹ್ಮ್
ಕರುಣೆ ಇಲ್ದಿರ್ತಕ್ಕಂಥ ರಾಜಕಾರಣಿಗಳು ಅಧಿಕಾರಿಗಳಿದ್ರೆ ಏನ್ ಮಾಡ್ತೀರಿ ನೀವು?
ಕರುಣೆ ಇಲ್ದವ್ರನ್ನ ನಾವು ಕಟುಕರು ಅಂತ ಕರಿತೀವಿ. ಇವ್ರು ಕಟುಕರ ಅಂತ, ಕಟುಕರಲ್ವಾ ಇವರು ಅಂತ.
ಅದು ಹೇಳಿ, ನೀವೇ ಹೇಳಿ ನೋಡ್ರಿ. ಅವ್ರ ಭೂಮಿ ಮೇಲೆ ಕರುಣೆ ಇಲ್ಲ ಅಂದ್ರೆ ಭೂಮಿ ತಾಯಿ ಅಲ್ವೇ ಎಲ್ರಿಗೂ?
ಹಾ ಹ್ಮ್ ಹ್ಮ್
ನಮ್ಮೊಬ್ಬರಿಗೆ ಅಲ್ಲ ಸರ್, ಒಂದು ಪ್ರಾಣಿ ಪಕ್ಷಿಗೂ ಹಾವು ಗೀವು ಚೇಳು ಎಲ್ರಿಗೂ ತಾಯಿ.
ಹ್ಮ್ ಹ್ಮ್ ಹ್ಮ್
ಅವಳನ್ನ ಈ ರೀತಿ ಬರಡು ಮಾಡಿ ಬಜ್ಜೆ ಮಾಡಿ ಬಿಸಾಕ್ಬಿಟ್ರೆ ನಾಳೆ ಅವಳು ಸುಮ್ಮನೆ ಇರ್ತಾಳ?
ಹ್ಮ್ ಹ್ಮ್ ಹ್ಮ್
ಜಾಸ್ತಿ ಒದಿತಾಳೆ ನಮ್ಗೆ
ಈಗಾಗ್ಲೇ ನಾವು ನೋಡ್ತಾ ಇದೀವಿ, ಭೂಕಂಪ ಆಗ್ತಾ ಇದೆ, ಅತಿ ಹೆಚ್ಚು ಬೇಸಿಗೆ ಕಾಲ ಬರ್ತಾ ಇದೆ, ಅತಿ ಹೆಚ್ಚು ಮಳೆಗಾಲ ಬರ್ತಾ ಇದೆ.
ಸರ್. ಈಗ ಜಾಸ್ತಿ ಒದಿತಾ ಇದ್ದಾಳೆ ಸರ್ ಎಲ್ಲ ಕಡೆನೂ.
ಹಾ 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 ಹಾ
ಆದ್ರೆ ನಮ್ಗೆ ಗೊತ್ತಾಗ್ತಾ ಇಲ್ಲ, ಕಳ್ಕೊಂತಾ ಇದ್ದೀವಿ.
ಹ್ಮ್ ಹ್ಮ್ ಹ್ಮ್
ಭೂತಾಯಿ ಸುಮ್ಮನೆ ಇರ್ತಾಳ ಸರ್?
ಹ್ಮ್
ಭೂತಾಯಿ ಸುಮ್ಮನೆ ಇರ್ತಕ್ಕಂಥವಳು ಅಲ್ಲ ತಾಯಿನ.
ಹೌದು.
ಏನೋ ಅವಳಲ್ಲಿ ಚೂರು ಎದೆ ಹಾಲು ಕುಡಿದ್ರೆ ಸುಮ್ಮನೆ ಇರ್ತಾಳೆ. ಅವಳ ಎದೆನೇ ಕತ್ತರಿಸೋಕೆ ಶುರು ಮಾಡಿದ್ರೆ,
ಹ್ಮ್ ಹ್ಮ್
ಅವ್ರ ಕರುಳನ್ನೇ ಕಿತ್ತಾಕಿದ್ರೆ ಯಾವ ತಾಯಿ ಸುಮ್ಮನೆ ಇರ್ತಾಳೆ ಸರ್?
ಹ್ಮ್ ಹ್ಮ್
ಏನು ನಿಷ್ಕರುಣಿಯಾದಂಥ ರಾಜಕಾರಣಿಗಳು ಅಧಿಕಾರಿಗಳಿದ್ದಾರೆ ನಮ್ಮ ದೇಶದಲ್ಲಿ.
ಹ್ಮ್
ಇವ್ರಿಗೆ ಅಧಿಕಾರ ಕೊಟ್ಟಿರೋದು ಈ ರೀತಿ ಮಾಡೋದಕ್ಕ?
ಹಾ ಅಲ್ವಾ?
ಚೀಫ್ ಸೆಕ್ರೆಟರಿ ಆಗಿರೋದು ಇಂಥ ಕೆಲಸ ಮಾಡೋದಕ್ಕ?
ಹ್ಮ್ ಅಲ್ಲ, ಅವರು ಈ ನಾಡಿನ ನೈಸರ್ಗಿಕ ಸಂಪತ್ತು, ಎಲ್ಲ ಸಂಪತ್ತುಗಳನ್ನ ಸಂರಕ್ಷಿಸಿ ಅದನ್ನ ಒಂದು ಇದನ್ನ ನಮ್ಮ ದೇಶದ, ನಮ್ಮ ರಾಜ್ಯದ ಒಂದು ಸಂಪನ್ಮೂಲ ಅಭಿವೃದ್ಧಿಗೆ ಬಳಸ್ಕೋಬೇಕು.
ಅಥವಾ
ಆದ್ರೆ ಇದನ್ನ ನಾಶ ಮಾಡಿ, ಖಾಸಗೀಕರಣ ಮಾಡಿ, ಯಾರ್ದೋ ಚಮಚಾಗಿರಿ ಮಾಡ್ತಾ, ಯಾರಿಗೋ ಬೂಟ್ ನೆಕ್ತಾ, ಅವ್ರಿಗೆ ಲಾಭ ಮಾಡ್ಕೊಡ್ತಾ, ತಾವು ಎಲ್ಲ ಒಂದು ಆಸ್ತಿ ಮಾಡ್ಕೊಂಡು ಹೊರಟೋಗ್ಬಿಡ್ತಾರೆ ಇವರು. ಆದ್ರೆ ಈ ದೇಶದ, ಈ ರಾಜ್ಯದ ಸಂಪತ್ತಿನ ಗತಿ ಏನು, ಮುಂದಿನ ಭವಿಷ್ಯದ ಗತಿ ಏನು?
ಭವಿಷ್ಯ ಏನು? ನಾವು ಆದ್ರೆ ಸರ್ವನಾಶ, ಪ್ರಳಯ ಆಗೋದಕ್ಕೆ.
ಹ್ಮ್ ಹ್ಮ್
ಪ್ರಳಯ ಏನೇನು ಆಗ್ಬೇಕು, ಸಿಕ್ಸ್ ಎಕ್ಸ್ಟಿಂಕ್ಷನ್ಗೆ ಏನೇನು ಮಾಡಬೇಕು, ಹಣದ ದುರಾಸೆ, ಅಧಿಕಾರದ ದುರಾಸೆ, ಸಂಪತ್ತಿನ ದುರಾಸೆ.
ಹ್ಮ್ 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 ಹ್ಮ್
ಎಷ್ಟು ಸಂಪತ್ತು ಬೇಕು ಸರ್ ಇವರಿಗೆ?
ಹ್ಮ್ ಹ್ಮ್ ಹ್ಮ್
ಅಧಿಕಾರಿಗಳು ಅಷ್ಟೇ,
ಹ್ಮ್
ಅವ್ರು ಮಾಡ್ತಕ್ಕಂಥ ಅನ್ಯಾಯಗಳಿಗೆ ಕುಮ್ಮಕ್ಕು ಕೊಡೋರು ಯಾರು? ಅಧಿಕಾರಿಗಳೇ.
ಹ್ಮ್ ಹ್ಮ್
ಈಗ ಚೀಫ್ ಸೆಕ್ರೆಟರಿ ಆಗ್ಬೋದು, ಸೆಕ್ರೆಟರಿ ಆಗ್ಬೋದು.
ಹ್ಮ್ ಹ್ಮ್
ಯಾಕೆ ಪ್ರಶ್ನೆ ಮಾಡಬಾರ್ದು? ಇದು ಮಾಡಬಾರ್ದು ಅಂತ ಗೊತ್ತಿಲ್ವ ಅವ್ರಿಗೆ? ಕಾನೂನು ಗೊತ್ತಿಲ್ವಾ?
ಹ್ಮ್ ಹ್ಮ್ ಹ್ಮ್
ಅವರೆಲ್ಲ ಇಲ್ಲಿಟ್ರೇಟ್ಸಾ? ಅವರೆಲ್ಲ ಎಕಲಾಜಿಕಲ್ ಇಲ್ಲಿಟ್ರೇಟ್ಸಾ? ಎಕಾಲಜಿ ಗೊತ್ತಿಲ್ವೇ?
ಹ್ಮ್
ಕ್ಲೈಮೇಟ್ ಚೇಂಜ್ ಗೊತ್ತಾಗ್ತಾ ಇಲ್ವಾ?
ಹ್ಮ್ ನಾನು
ವಾಯುಗುಣ ಟೆಂಪರೇಚರ್ ಇನ್ಕ್ರೀಸ್ ಆಗ್ತಾ ಇದೆ. ಬೆಂಗಳೂರಿನಲ್ಲಿ ಎಷ್ಟು 34 ಇದೆ ಸರ್ ಇವತ್ತು ನೆನ್ನೆ.
ಹಾ 34, ಹೌದು, 34 38ಕ್ಕೆ ಹೋಗೋ ಸಾಧ್ಯತೆ ಇದೆ ಅಂತ ಹೇಳಿ ಹವಾಮಾನ ತಜ್ಞರು ಹೇಳ್ತಾ ಇದ್ದಾರೆ.
ಸರ್ 45ಕ್ಕೆ ಹೋಗುತ್ತೆ, 45ಕ್ಕೆ ಹೋಗುತ್ತೆ.
ಹ್ಮ್ ಹ್ಮ್ ಹ್ಮ್
ಇದೇನು ಗೊತ್ತಿಲ್ವೇ?
ಹ್ಮ್
ಗೊತ್ತಿದ್ದು ಮಾಡ್ತಕ್ಕಂಥ ಕ್ರೈಮ್ಸ್ ಅಲ್ವೇ?
ಅಂದ್ರೆ ಯಾರಿಗೇನಾದ್ರೂ ಆಗ್ಲಿ ನಾವು ಚೆನ್ನಾಗಿರ್ಬೇಕು ಅಂದ್ರೆ ಅವರು ಚೆನ್ನಾಗಿರಕ್ಕಾಗಲ್ವಲ್ಲ.
ಅವ್ರಿಗೆ ಚೆನ್ನಾಗಿರ್ತಾರೆ ಸರ್.
ಹಾ
ಪ್ರಾಣವಾಯುನು ಜೀವಜಲ ಕಳ್ಕೊಂಡ್ಬಿಡ್ತಾರೆ.
ಹ್ಮ್ ಹ್ಮ್
ಪ್ರಾಣವಾಯು ಅಂದ್ರೆ ಆಕ್ಸಿಜನ್ ಬೇಕು.
ಹ್ಮ್
ಆಕ್ಸಿಜನ್ ಕೊಡ್ತಕ್ಕಂಥ ಮರಗಳನ್ನ ಕತ್ತರಿಸೋದು, ಭೂಮಿನ ಮೈನಿಂಗ್ ಮಾಡಿಬಿಟ್ಟು ಜೀವಜಲನ ಹಾಳು ಮಾಡಿಬಿಡೋದು.
ಹ್ಮ್ ಹ್ಮ್
ಈ ಜೀವಜಲ ಪ್ರಾಣವಾಯು ಎರಡಕ್ಕೂ ಹಾಳು ಮಾಡಿಕೊಂಡು ಅವ್ರಲ್ಲಿ ಚೆನ್ನಾಗಿರ್ತಾರೆ.
ಹ್ಮ್ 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 ಹ್ಮ್
ಅವರೇನೋ ದುಡ್ಡು ಮಾಡ್ಕೊಂಡು ಮಜಾ ಮಾಡ್ಕೊಂಡಿರ್ತಾರೆ. ಅವ್ರ ಮಕ್ಕಳು ಮೊಮ್ಮಕ್ಕಳು ಮಕ್ಕಳು ಮೊಮ್ಮಕ್ಕಳು ಇವ್ರಿಗೆ ಏನಂತಾರೆ ಅಂತ ಪಾಪಿಗಳು ಒಬ್ಬ ಅಪ್ಪ ಅಂತ ಹೇಳೋದಿಲ್ಲ.
ಹ್ಮ್ ಹ್ಮ್ ಅಲ್ಲ, ದುಡ್ಡಿಂದ ಗಾಳಿ ನೀರು ಸಿಗಲ್ವಲ್ಲ.
ಅದು ಹೇಳಿ ಸರ್, ಕೊಂಡ್ಕೋತಾರ?
ಉತ್ಪಾದನೆ ಮಾಡಕ್ಕಾಗುತ್ತಾ ಗಾಳಿ ನೀರು ಎಲ್ಲಾನು?
ಪ್ರಾಣವಾಯು ಉತ್ಪಾದನೆ ಮಾಡೋಕ್ಕಾಗತ್ತಾ?
ಹ್ಮ್ ಹ್ಮ್ ಅಲ್ಲ, ಅವರು ಮುಖ್ಯಮಂತ್ರಿಗಳು ಸಭೆಗಳಲ್ಲಿ 20,000 ಹೆಕ್ಟೇರು ಅಷ್ಟು ಹೆಕ್ಟೇರ್ ನಾವು ಕಾಡನ್ನ ಬೆಳೆಸ್ತೀವಿ ಅಂತ ಹೇಳ್ತಾರೆ.
ನೀರನ್ನು ಉತ್ಪಾದನೆ ಟೆಕ್ನಾಲಜಿ ಇದೆಯಾ
ಅಂದ್ರೆ ಕಾಡು ಇದು ಎಲ್ಲಿ ಬೆಳೆಸಕ್ ಸಾಧ್ಯ? ಅವ್ರು ಎಲ್ಲಿ ಬೆಳೆಸಿದಾರೆ? ಯಾವ ಕಾಡನ್ನ
ಸರ್? ಸರ್ ಕಾಡು ಬೆಳೆಸ್ಬೇಕು ಅಂದ್ರೆ ನೀವು ಇವತ್ತು ಬೀಜ ಹಾಕ್ಬಿಟ್ರೆ ನಾಳೆ ಮರ ಆಗುತ್ತಾ?
ಹ್ಮ್ ಹ್ಮ್ ಹ್ಮ್
ಅದು 25-30 ವರ್ಷ ಆಗ್ಬೇಕು ಸರ್.
ಹ್ಮ್
20 ವರ್ಷದಲ್ಲಿ ನೀವೆಲ್ಲ ನಾಶ ಮಾಡ್ತೀರಿ, ಅಷ್ಟೊತ್ತಿಗೆ ಬೆಂಕಿ ಬರುತ್ತೆ, ನೀವು ಹಾಕಿರೋದು ಸತ್ತು ಸತ್ತೋಗುತ್ತೆ.
ಹ್ಮ್ ಹ್ಮ್ ಹ್ಮ್
ದನ ಬಿಡ್ತೀರಿ, ಮೇಕೆ ಬಿಡ್ತೀರಿ, ಅದಕ್ಕೆ ಎಲ್ಲಿ ಆಹಾರ ಇಲ್ಲ, ಅವೆಲ್ಲ ತಿಂದಾಕ್ತವೆ.
ಹ್ಮ್ ಹ್ಮ್
ನೀವು ಕಾಡು ಬೆಳಿತೀವಿ, ದುಡ್ಡು ಖರ್ಚು ಮಾಡ್ಬಿಟ್ರೆ ಆಗ್ಬಿಡ್ತಾ
ಹ್ಮ್ ಹ್ಮ್ ಇದೇ ಪುಣ್ಯಾತ್ಮರು ಸಂಡೂರಲ್ಲಿ ವರ್ಜಿನ್ ಕಾಡು ಕೂಡ ಕಡಿಯಕ್ಕೆ ಸಂಡೂರು ಗಣಿಗಾರಿಕೆಗೆ ಅನುಮತಿ ಕೊಟ್ಟಿದ್ದಾರೆ ಅಂತ ಹೇಳಿ.
ಸರ್?
ಹಾ ಹಾ
ಪುಣ್ಯಾತ್ಮರು ಆ ದೇವ್ರ ಗುಡ್ಡ, ಕುಮಾರಸ್ವಾಮಿ ಬೆಟ್ಟ, ಪ್ರಪಂಚದಲ್ಲಿ ವಿಶಿಷ್ಟವಾದಂತ ಒಂದು ಸಂಪತ್ತು.
ಹಾ ದೇವ್ರ ಗುಡ್ಡ. ಹಾ ಹಾ ಹ್ಮ್
ಅದನ್ನ 50 ವರ್ಷಕ್ಕೆ ಸಾವಿರಾರು ಎಕರೆನ ಒಂದು ಕಂಪ್ನಿ ಕೊಟ್ಬಿಟ್ಟು ಮೈನಿಂಗ್ ಮಾಡ್ಸೋಕೆ ಹೊರಟಿದ್ದಾರೆ.
ಹ್ಮ್ ದೇವ್ರ ಗುಡ್ಡ. ಹಾ ಹ್ಮ್
ಈಗ ಇಲ್ಲಿ ಮೈನಿಂಗ್ ಮಾಡೋಕೆ ಹೊರಟಿದ್ದಾರೆ.
ಹ್ಮ್
ಎಂತ ಮಹಾನುಭಾವರು ನಾವು ಓಟ್ ಹಾಕಿ ಗೆಲ್ಸಿದ್ದೀವಿ ಸರ್.
ಹ್ಮ್ ಹ್ಮ್
ನಾವು ನಮ್ಮ ಬೆನ್ನು ತಟ್ಕೋಬೇಕಲ್ಲ, ಇಂಥವ್ರಿಗೆ ನಾವು ಅಧಿಕಾರ ಕೊಟ್ಟು ನಮ್ಮ ನಾಶ ಮಾಡೋಕೆ,
ಹ್ಮ್ ಹ್ಮ್ ಇಲ್ಲಿ ಭೂಮಿ ನಾಶ ಮಾಡಕ್ಕೆ, ಪರಿಸರ ನಾಶ ಅಂದ್ರೆ ಕೊನೆಗೆ ನಮ್ಮನ್ನ ನಾವೇ ನಾಶ ಮಾಡ್ಕೊಳ್ಳೋದು.
ಭೂಮಿ ನಾಶ ಮಾಡೋಕೆ. ಹೌದು,
ಹಾ, ಅಂದ್ರೆ ಇದು ಮೋಹಿನಿ ಭಸ್ಮಾಸುರ ಕತೆ.
ಕರೆಕ್ಟ್ ಆಗಿ ಹೇಳಿದ್ರಿ.
ಹಾ ಹಾ
ಇವ್ರಿಗೆ ಓಟ್ ಹಾಕಿ ಗೆಲ್ಸಿ
ಹ್ಮ್ ಹ್ಮ್ ಹ್ಮ್
ನಮ್ಮ ಮುಂದಿನ ಪೀಳಿಗೆಗೆ ಬೆಂಕಿ ಕೊಟ್ಟು ಸುಡೋದಕ್ಕೆ.
ಹ್ಮ್ ಹ್ಮ್
ಅಲ್ಲ, ಭೂಮಿ ಸುಡ್ತಕ್ಕಂಥವ್ರು, ಭೂಮಿ ಅಗಿತಕ್ಕಂಥವ್ರಿಗೆ ಅವಕಾಶ ಮಾಡಿಕೊಟ್ರೆ ಹಿಂಗೆ ಅಲ್ಲ.
ಹ್ಮ್ ಹ್ಮ್.
ಅಥವಾ ಅವರು
ಅಲ್ಲ ಸರ್, ಈಗ ಇವರೆಲ್ಲ ಅಧಿಕಾರಕ್ಕೆ ಬರೋದು ಜನ ಓಟ್ ಹಾಕೋದ್ರಿಂದ. ಈಗ ಇದು ಜನಕ್ಕೆ ಅರ್ಥ ಆಗ್ಬೇಕು, ನಮ್ಮ ಬದುಕನ್ನ ಸುಡ್ತಾ ಇದಾರೆ, ನಮ್ಮನ್ನೆಲ್ಲ ನಮ್ಮ ಮುಂದಿನ ಭವಿಷ್ಯ ಸುಡ್ತಾ ಇದಾರೆ. ಇದು ಹೇಳೋರು ಯಾರು ಸರ್? ಹೆಂಗೆ ಹೇಳ್ಬೇಕು?
ಗೊತ್ತಾಗ್ತಾ ಇದೆ ಸರ್ ಜನಕ್ಕೆ.
ಹಾ ಹ್ಮ್ ಹ್ಮ್ ಹ್ಮ್
ಅದಕ್ಕೆ ಈಗ ನಿನ್ನೆ ಮೊನ್ನೆ ಉತ್ತರ ಕನ್ನಡದಲ್ಲಿ ಅಂಕೋಲದಲ್ಲಿ ಪೋರ್ಟ್ಗೆ ವಿರೋಧ ಮಾಡ್ತಾ ಇದ್ದಾರೆ.
ಹಾ
ಪೋರ್ಟ್ ಮಾಡಿದ್ರೆ ನಮ್ಮದು ಸಮುದ್ರಕ್ಕೆ ನಮ್ಮ ನಾಲ್ಕು ನಾವು ಬಿಡೋದಿಲ್ಲ ಅಂದ್ಕೊಂಡು ರೋಡ್ ವೈಡನಿಂಗ್ ಮಾಡೋರ್ಗೆ ವಿರೋಧ ಮಾಡ್ತಾ ಇದ್ದಾರೆ.
ಹಾ ಹಾ ಅಂಕೋಲಾದಲ್ಲಿ.
ಜನಗಳು ಅಲ್ಲಲ್ಲಲ್ಲಿ ವಿರೋಧ ಮಾಡ್ತಾ ಇದ್ದಾರೆ.
ಹಾ ಹ್ಮ್ ಹ್ಮ್ ಹ್ಮ್
ಈ ಗೇರ್ಸುಪ್ಪದಲ್ಲಿ ಟನಲ್ ಮಾಡೋಕೆ ವಿರೋಧ ಮಾಡ್ತಾ ಇದ್ದಾರೆ,
ಹ್ಮ್
ವಿರೋಧ ಮಾಡ್ತಾ ಇದ್ದಾರೆ.
ಹ್ಮ್ ಹ್ಮ್
ಆದ್ರೆ ಅವರ ಪೊಲೀಸು ಅಥವಾ ದುಡ್ಡು ಕೊಟ್ಟು ಕೊಟ್ಟು ಇದು ಕೊಟ್ಟು ಎದುರಿಸಿ ಮಾಡಿ ರೋಡಿಗೆ ಬಿಟ್ಟು ಮಾಡಿಸಿ ಮಾಡಿ ಸಪ್ರೆಸ್ ಮಾಡ್ತಾರೆ.
ಹ್ಮ್ ಹ್ಮ್ ಹ್ಮ್.
ಪೊಲೀಸರು ಕೈಲಿದೆಯಲ್ಲ,
ಅಲ್ಲ, ಜನಶಕ್ತಿಯನ್ನ ಯಾರ ಕೈಲಿ ಸಪ್ರೆಸ್ ಮಾಡಕ್ ಸಾಧ್ಯ ಸರ್?
ಅದಕ್ಕೆ ಈಗ RTI ಕೂಡ ಹಾಳು ಮಾಡ್ಬಿಟ್ರಲ್ಲ, ರೈಟ್ ಟು ಇನ್ಫಾರ್ಮೇಶನ್.
ಹೌದೌದು, ಇವತ್ತೊಂದು ಬಹಳ ದೊಡ್ಡ ಲೇಖನ ಕೂಡ ಬಂದಿದೆ ಇವತ್ತು. RTI ಉಳಿಬೇಕು ಅಂದ್ರೆ ಯಾರು RTI ಚಳುವಳಿ ಮಾಡೋರು ಮತ್ತು ಅಧಿಕಾರಿಗಳು, ಮಾಧ್ಯಮ ಇವತ್ತು ಅದ್ರ ಕೆಲಸ ಮಾಡ್ಬೇಕು ಅಂತ ಹೇಳ್ತಾರೆ.
ಹೌದ್ರ ಅದು ಇವತ್ತು ಹಿಂದೂ ಪೇಪರ್ನಲ್ಲಿ ಎಡಿಟೋರಿಯಲ್ ಅದು.
ಹೌದು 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 ಹೌದು. ಹ್ಮ್ ಹ್ಮ್ ಹ್ಮ್. ಸರ್,
ಹೇಗೆ ಮಾಡೋದು ಹೇಳಿ ಈಗ?
ಈಗ ಅಂತಿಮವಾಗಿ ಸರ್, ಈಗ ನಾವು ಜನರಿಗೆ, ಈಗ ಅಂಬೇಡ್ಕರ್ ಹೇಳ್ತಾರೆ educate, organise and then agitate ಅಂತ ಹೇಳ್ತಾರೆ. ಅಂದ್ರೆ ಈಗ ನಾವು ಜನರಿಗೆ ಎಜುಕೇಟ್ ಮಾಡೋಂಥ ಸ್ಥಿತಿಲಿ ಎಲ್ಲಿದೀವಿ, ಯಾವ ಸ್ಟೇಜ್ ಅಲ್ಲಿ ಇದೀವಿ ಸರ್?
ಹೌದು,
ಈಗ ನಾವ್ ಎಲ್ಲಿ ಹೆಂಗ್ ಮಾಡ್ಬೇಕು ಅಂತ?
ಖಂಡಿತ ಜನಗಳಿಗೆ ಎಜುಕೇಟ್ ಮಾಡಲೇಬೇಕಾಗುತ್ತೆ, ಹೇಳಲೇಬೇಕಾಗುತ್ತೆ.
ಹ್ಮ್ ಹ್ಮ್ ಹ್ಮ್
ಶುರು ಆಗಿದೆ, ಇದು ಹೆಚ್ಚಿನ ಪ್ರಮಾಣದಲ್ಲಿ ಶುರು ಆಗುತ್ತೆ, ಒಂಥರ ರೆವಲ್ಯೂಷನ್ ಆಗುತ್ತೆ, ಆಗ್ಲೇಬೇಕು.
ಹ್ಮ್. ಯಲ್ಲಪ್ಪ ರೆಡ್ಡಿಯವರು ಅವ್ರಿಗೆ ಒಂದು ವಯಸ್ಸಿದ್ದಾಗ ಇಡೀ ರಾಜ್ಯದಲ್ಲಿ ಓಡಾಡಿದ್ರು, ಎಲ್ಲಾ ಕಡೆ ಜನಗೆ ಸಭೆಗಳನ್ನು ಮಾಡ್ತಾ ಇದ್ರು, ಅಧಿಕಾರಿಗಳಿಗೆ ಎಚ್ಚರಿಕೆಯನ್ನ ಕೊಡ್ತಾ ಇದ್ರು. ಈಗ ತಾವು ಒಂದು ಪಡೆಯನ್ನು ಸೃಷ್ಟಿ ಮಾಡಿರ್ತೀರಾ ಮತ್ತು ತಮ್ಮ ಈ ಒಂದು ಎಲ್ಲ ಒಂದ್ ಕಡೆ ಕಾರ್ಯಕರ್ತರು, ತಮ್ಮ ಅಭಿಮಾನಿಗಳು, ತಮ್ಮ ವಿದ್ಯಾರ್ಥಿಗಳು, ಇವರೆಲ್ಲರನ್ನು ಸೇರಿಸಿ ಈಗ ಎಲ್ಲ ಒಂದ್ ಕಡೆ ಒಂದು ಸ್ಥಳದಲ್ಲಿ ಸಭೆಗಳನ್ನ ಮಾಡ್ತಾ ಜನರಿಗೆ ಒಂದು ಮಾಹಿತಿ ಕೊಡ್ತಾ ಮಾಡೋದ್ರಿಂದ ಇದೊಂದು ಬದಲಾವಣೆ ಮಾಡೋಕ್ ಸಾಧ್ಯ ಇದೆ ಅಂತ ಅನ್ಸುತ್ತೆ.
ಇದ್ದಾರೆ ಇದ್ದಾರೆ ಇದ್ದಾರೆ.
ತಾವೇನ್ ಹೇಳ್ತೀರಾ ಸರ್?
ಖಂಡಿತ ಖಂಡಿತ ಆಗುತ್ತೆ, ಖಂಡಿತ ಆಗುತ್ತೆ, ಆಗುತ್ತೆ ಅಂತ ಯಾರಾದ್ರೂ ಒಂಚೂರು ಲೀಡರ್ಶಿಪ್ ತಗೊಂಡ್ರೆ ಎಲ್ಲ ಬರ್ತಾರೆ.
ಹಾ ಹಾ ಸರ್, ಅಂತಿಮವಾಗಿ ಎಸ್ ಹಾ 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 ಹಾ
ಅದರಲ್ಲಿ ಹೆಣ್ಮಕ್ಳು ತಯಾರಾಗಿದ್ದಾರೆ ಬಹಳ ಕಡೆಗೆ.
ಎಸ್ ಸರ್, ಪರಿಸರ.
ಈಗ KRSಗೆ KRS ಹತ್ತದೋ ಒಂದು ಪಾರ್ಕ್ ಮಾಡ್ತಾರಂತಲ್ಲ, ಅದಕ್ಕೆ ಈಗಾಗಲೇ ಅಲ್ಲೆಲ್ಲ ಹೆಣ್ಮಕ್ಳು ತಯಾರಾಗಿದ್ದಾರೆ.
ಹಾ ಹಾ ಹ್ಮ್ ಹ್ಮ್ ಹ್ಮ್
ಈಗ ಪೋರ್ಟ್ಗೆ ಅದಕ್ಕೆ ತಯಾರಾಗಿದ್ದಾರೆ, ಹಾಗೆ ಈಗ ಗೇರ್ಸೊಪ್ಪ ಅದಕ್ಕೆ ತಯಾರಾಗಿದ್ದಾರೆ, ಆಗ್ತಾ ಇದ್ದಾರೆ.
ಹ್ಮ್ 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 ಹ್ಮ್
ಆದ್ರೆ ಪೊಲೀಸರ ಬಿಟ್ಕೊಂಡು ಅವ್ರು ಬಿಟ್ಕೊಂಡು ಇವ್ರನ್ನ ನಿಯಂತ್ರಣ ಮಾಡ್ತಾ ಇದ್ದಾರೆ. ಯಾಕೆ ದುಡ್ಡು ಬೇಕಲ್ಲ ಇವ್ರಿಗೆ.
ಹ್ಮ್ ಹ್ಮ್
ಅಲ್ಲಿ ಅಮ್ಯೂಸ್ಮೆಂಟ್ ಪಾರ್ಕ್ ಮಾಡಿದ್ರೆ KRS ಅಲ್ಲಿ ಇವ್ರೆ ನಾವು ಎಷ್ಟೋ ಒಂದು 200 ಕೋಟಿ 300 ಕೋಟಿಯ ದುಡ್ಡು ಫಾರಿನರ್ಸ್ ಬಂದು ಇಲ್ಲಿ ಉಚ್ಚೆ ಮಾಡಿ ಪಾಯ್ಖಾನೆ ಮಾಡಿ ಆ ಕಾವೇರಿ ನದಿನ ಪಲ್ಯೂಟ್ ಮಾಡಿ ಹೋಗೋದಕ್ಕೆ ಅಮ್ಯೂಸ್ಮೆಂಟ್ ಅಂತೆ.
ಹ್ಮ್ ಹ್ಮ್ ಈಗ ಈಗ ನೋಡಿ, ನಮಾಮಿ ಗಂಗೆ ಅಂತ ಹೇಳಿ ಗಂಗೆ ಸ್ವಚ್ಛ ಮಾಡ್ತೀವಿ ಅಂತ ಹೇಳಿ 38,000 ಕೋಟಿ ರೂಪಾಯಿ ಸ್ಯಾಂಕ್ಷನ್ ಆಗಿದೆ. ಈಗ ಆಲ್ರೆಡಿ 22,000 ಕೋಟಿ ಖರ್ಚು ಮಾಡಿದ್ದಾರೆ. ಆದ್ರೆ ಗಂಗೆ ಏನಾಗಿದೆ ಅಂತ ಹೇಳಿ NGT ಒಂದು ರಿಪೋರ್ಟ್ ಕೊಟ್ಟಿದೆ, ಅದು ಸ್ನಾನ ಮಾಡೋಕೆ ಯೋಗ್ಯ ಅಲ್ಲ ಅಂತ ಹೇಳಿದೆ.
ಎಷ್ಟು
ಈಗ ಈಗ ಇದನ್ನು ಈಗ ದಕ್ಷಿಣ ಗಂಗೆ ಕಾವೇರಿಯನ್ನು ಕೂಡ ಹಾಗೆ ಮಾಡೋದಕ್ಕೆ ಇಲ್ಲೆಲ್ಲ ಕರ್ಕೊಂಬರ್ಬೇಕಂತ.
ಅದಕ್ಕೆ ಈಗ ಕಾವೇರಿ ನದಿ ಕೂಡ, ಕಾವೇರಿ ನದಿ ನೀರು ಕೂಡ not fit for human consumption ಅಂತ ಹೇಳಿದ್ದಾರೆ.
ಹಾ ಹಾ
IIT ಮೆಡ್ರಾಸ್ನವರು ವರದಿ ಕೊಟ್ಟಿದ್ದಾರೆ.
ಹ್ಮ್ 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 ಹ್ಮ್
ಕಾವೇರಿ ನೀರು ಸುತ್ತಗಲಕ್ಕೂ ಕೂಡ, ಯಾಕಂದ್ರೆ ಅಲ್ಲೆಲ್ಲನೂ ಈ ರಿಸಾರ್ಟ್ಸ್ಗಳಾಗ್ಬಿಟ್ಟು ಆ ಕಕ್ಕಸ್ ನೀರು, ಉಚ್ಚೆ ನೀರು ಎಲ್ಲರೂ ನದಿಗೆ ಸೇರ್ಬಿಡುತ್ತೆ.
ಹ್ಮ್ ಹ್ಮ್ ಹ್ಮ್
ಎಲ್ಲ ರಿಸಾರ್ಟ್ಗಳಲ್ಲಿ ಎಲ್ಲಿಯೂ ಟ್ರೀಟ್ಮೆಂಟ್ ಇಲ್ಲ, ಏನೂ ಇಲ್ಲ.
ಹ್ಮ್
ಸಾವಿರಾರು ಜನ ಅಲ್ಲಿ ಹೋಗ್ಬಿಟ್ಟು ಅದು ಮಾಡೋದೆಲ್ಲ ನೀರಾಗಿ ಹರ್ಕೊಂಡು ಬರುತ್ತೆ ಗಂಗೆಗೆ, ಇದು ಕಾವೇರಿಗೆ.
ಹ್ಮ್ ಹ್ಮ್
ಸೊ ಕಾವೇರಿ ನೀರು ಸರಿ ಇಲ್ಲ, ಗೋದಾವರಿ ನೀರು ಸರಿ ಇಲ್ಲ, ಗಂಗೆ ನೀರು ಸರಿ ಇಲ್ಲ ಅಂದ್ರೆ ಯಾವ ನೀರು ಸರಿ ಇಲ್ಲ ನೋಡಿ.
ಹ್ಮ್ ಹ್ಮ್ ಹ್ಮ್
ಏನ್ ಪಾಪ ಕಟ್ಕೊಂಡು ಹೋಗ್ತಾ ಇದೀವಿ ನಾವು ಎಂಥದ್ದು.
Yes sir, yes yes. ಅಂತಿಮವಾಗಿ ಸರ್, ಕಬ್ಬನ್ ಪಾರ್ಕ್ ಉಳಿಬೇಕು. ಕಬ್ಬನ್ ಪಾರ್ಕ್ ಅಲ್ಲಿ ಈಗಾಗಲೇ ಇರೋ ಕಟ್ಟಡಗಳನ್ನ ತೆಗೀರಿ ಅಂತ ಹೇಳಿ ನಡಿಗೆದಾರ ಸಂಘದ ಅಧ್ಯಕ್ಷ ಉಮೇಶ್ ಅನ್ನೋರು ಈಗ ಕಾನೂನು ಹೋರಾಟ ಕೂಡ ಮಾಡಿದ್ದಾರೆ, ಅದ್ರಲ್ಲಿ ಸಕ್ಸಸ್ ಕೂಡ ಆಗಿದ್ದಾರೆ. ಮತ್ತೆ ಈಗ ಈ ಸಂಡೂರು ಮತ್ತು ಚಿಂಕಾರ ಇದರಲ್ಲೂ ಕೂಡ ಗಣಿಗಾರಿಕೆ ನಿಲ್ಬೇಕು ಅಂತ ಹೇಳಿ ಸರ್ಕಾರಕ್ಕೆ ಕೊನೆಯ ಒಂದು ಅಂತಿಮ ಎಚ್ಚರಿಕೆಯನ್ನ ತಾವು ಹಿರಿಯರಿದ್ದೀರಿ ಮತ್ತು ಸಮರ್ಥರಿದ್ದೀರಿ ಮತ್ತು ಜ್ಞಾನಿಗಳಿದ್ದೀರಿ.
ಬರ್ದಿದ್ದೀನಿ ಸರ್, ಅದಕ್ಕೆ ಬರ್ದಿದ್ದೀನಿ, ಸಾಕಷ್ಟು ಬರ್ದಿದ್ದೀನಿ ಅದ್ರ ಬಗ್ಗೆ.
ಹಾ, ಎಸ್ ಎಸ್ ಹಾ ಹಾ ಹಾ
ಪ್ರಜಾವಾಣಿಯಲ್ಲಿ ಇದಾಗಿದೆ ಅದ್ರ ಬಗ್ಗೆ ಬರೆದು ಸೋಷಿಯಲ್ ಮೀಡಿಯಾದಲ್ಲಿ ಹಾಕಿದ್ದೀನಿ ನೋಡಿ.
ಹ್ಮ್ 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 ಎಸ್, ಅಲ್ಲ ಅಂತಿಮವಾಗಿ ಸರ್.
ಯೂಟ್ಯೂಬಲ್ಲಿ ಎಲ್ಲ ಬರ್ದಿದ್ದೀನಿ, ಇದನ್ನೆಲ್ಲ ನಿಷ್ಠುರವಾಗಿ ಬರ್ದಿದ್ದೀನಿ
ಎಸ್ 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 ಅಲ್ಲ ಅಂತಿಮ. ಹಾ ಹ್ಮ್ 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 ಅಲ್ಲ, ಈಗ ಸರ್ಕಾರಕ್ಕೆ ಕೊನೆಯ ಎಚ್ಚರಿಕೆ ನೀವು ಕೊಡ್ತಕ್ಕಂಥ.
ಸರ್. ಇದಕ್ಕೆ
ಹ್ಮ್ ಹ್ಮ್
ಸರ್ಕಾರ ಇರೋದು ಹ್ಯೂಮನ್ ವೆಲ್ಫೇರ್ಗೆ,
ಹಾ
ಸಂಪನ್ಮೂಲ ಸಂರಕ್ಷಣೆಗೆ.
ಎಸ್
ಸಂಪನ್ಮೂಲ ಸಂರಕ್ಷಣೆ ಮಾಡದೆ ಸಂಪನ್ಮೂಲಕ್ಕೆ ವಿಷ ತುಂಬತಕ್ಕಂಥ ಸರ್ಕಾರ ಬೇಕೇ?
ಹ್ಮ್ ಹ್ಮ್ ಬೇಕಾ? ಹ್ಮ್ ಹ್ಮ್
ಗಾಳಿ ನೀರು ಕೂಡ ಕಿತ್ಕೊಂಡ್ಬಿಟ್ರೆ ನೀವು
ಹ್ಮ್
GSTದಲ್ಲಿ ಟ್ಯಾಕ್ಸ್ ಹಾಕ್ಬಿಟ್ಟು ಕಾಫಿಗೆ ಟ್ಯಾಕ್ಸ್ ಹಾಕಿದ್ದೀರಿ, ಇಡ್ಲಿಗೆ ಟ್ಯಾಕ್ಸ್ ಹಾಕಿದ್ದೀರಿ, ಈಗ ಗಾಳಿ ನೀರು ಕೂಡ ಕಿತ್ಕೊಂಡ್ಬಿಟ್ಟು ಏನ್ ಮಾಡ್ಬೇಕು ಅಂತ ಹೊರಟಿದ್ದೀರಿ ನೀವು ಅಲ್ವೇ?
ಹ್ಮ್ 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 ಅದಕ್ಕೂ ದುಡ್ಡು ಕೊಡಿ ಅಂತ, ಒಳ್ಳೆ ಗಾಳಿ ಒಳ್ಳೆ ನೀರಿಗೆ ದುಡ್ಡು ಕೊಡಿ ಅಂತ.
ಅದಕ್ಕೆ ಯಾವುದೋ ಒಂದು ಮಲ್ಟಿನ್ಯಾಷನಲ್ ಕಂಪನಿ ಬರುತ್ತೆ.
ಅದಕ್ಕೆ ಕಂಪ್ನಿ, ಮಲ್ಟಿನ್ಯಾಷನಲ್ ಕಂಪ್ನಿ, ನೀವು ಸಿಲಿಂಡರ್ ಹಾಕೊಂಡು ಓಡಾಡ್ಬೇಕಾಗತ್ತೆ ನೀವು.
ಅದೇ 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 ಅದೇ
Yes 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 sir, yes. So ಇದು ನಿಮ್ಮ ಅಂತಿಮ ಎಚ್ಚರಿಕೆ. ಅಲ್ಲಿವರೆಗೂ ನಿಮ್ಮ ಹೋರಾಟ ನಡೆಯುತ್ತೆ.
ಹೌದು, ಖಂಡಿತ.
ಎಸ್, ನಿಮ್ಮ ಹೋರಾಟ ಸದಾ ನಾವು ನಿಮ್ಮ ಜೊತೆ ಇರ್ತೀವಿ ಸರ್. ಸರ್ ನಿಮ್ಮ ಮಾತನಾಡಿಸ್ತಾ ಇರ್ತೀವಿ.
Thank you, thank you.
ನಿಮ್ಮ ಮಾಹಿತಿಗೆ ಧನ್ಯವಾದಗಳು ಸರ್. ನಮಸ್ಕಾರ ಸರ್.
ನಮಸ್ಕಾರ.
SION ಚಾನೆಲ್ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಮುಕ್ತ ಪತ್ರಿಕೋದ್ಯಮವನ್ನು ಬೆಂಬಲಿಸಿ.